ಅಂಕೋಲಾ ತಾಲೂಕಿನ ಕ್ಷತ್ರಿಯ ಕೋಮಾರಪಂಥ ಸಮಾಜದವರಿಂದ ಪಾರಂಪರಿಕ ಮತ್ತು ಸಾಂಪ್ರದಾಯಿಕ ಹೊಂಡೆಯಾಟ ವಿಜೃಂಭಣೆಯಿಂದ ನಡೆಯಿತು.
ಕ್ಷಾತ್ರ ಪರಂಪರೆಯ ಇತಿಹಾಸ ಸ್ಮರಿಸುವ ಸಾಂಪ್ರದಾಯಿಕ ಆಟ ಹೊಂಡೆ ಹಬ್ಬ ಎಂದೇ ಪ್ರಸಿದ್ಧಿ ಪಡೆದಿದ್ದು, ಇದೀಗ ಉತ್ಸವದ ಮೆರುಗು ಪಡೆದು ಮತ್ತಷ್ಟು ಜನ ಮನ ಸೂರೆಗೊಳ್ಳುತ್ತಿದೆ. ಲಕ್ಷೇಶ್ವರ, ಕುಂಬಾರಕೇರಿ ಅಕ್ಕಪಕ್ಕದ ಮಜರೆಗಳ ವ್ಯಾಪ್ತಿಯ ಒಂದು ತಂಡ ಮತ್ತು ಕನಸಿಗದ್ದೆ, ಹೊನ್ನಿಕೆರೆ ಮತ್ತಿತರ ಭಾಗಗಳನ್ನೊಳಗೊಂಡ ಇನ್ನೊಂದು ತಂಡ ತಾಲೂಕಿನ ಶಕ್ತಿ ದೇವತೆ ಬೊಮ್ಮತಾಯಿ ಶ್ರೀ ಶಾಂತಾದುರ್ಗಾ ದೇವಾಲಯದ ಬಳಿ ಎದುರು ಬದುರಾಗಿ ನಾರಿನ ಕವಣೆಯಲ್ಲಿ ಹಿಂಡಲಕಾಯಿಗಳನ್ನಿಟ್ಟು ಎದುರಾಳಿಗಳ ಮೊಣಕಾಲ ಕೆಳಗೆ ಗುರಿಯಿಟ್ಟು ಎಸೆಯುವ ಮೂಲಕ ರೋಚಕ ಕಾಳಗದಂತೆ ಕಾಣುವ ಸಾಂಪ್ರದಾಯಿಕ ಹೊಂಡೆಯಾಟ ಚಾಲನೆಗೊಂಡು ಬಳಿಕ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೂರ್ನಾಲ್ಕು ಕಡೆ ಅಲ್ಲಲ್ಲಿ ಮತ್ತೆ ಮತ್ತೆ ಎದುರಾಳಿಗಳಾಗಿ ಕಾದಾಡುತ್ತಾ ತಮ್ಮ ಸಾಂಪ್ರದಾಯಿಕ ಕಲೆ ಕೌಶಲ್ಯ ಪ್ರದರ್ಶಿಸಿದರು. ಸಮಾಜ ಬಾಂಧವರೆಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ತಮ್ಮ ಕ್ಷಾತ್ರ ಪರಂಪರೆ ನೆನಪಿಸುತ್ತಾ ಉತ್ತಮ ಗುರಿಕಾರರಿಗೆ ಶಾಬಾಸ್ ಎಂದು ಪ್ರೋತ್ಸಾಹಿಸುತ್ತಾ ಹಬ್ಬದ ಮೆರವಣಿಗೆಯಲ್ಲಿ ಸಂತಸ ವ್ಯಕ್ತಪಡಿಸುತ್ತಾ ಮುನ್ನಡೆದರು. ಕೊನೆಯಲ್ಲಿ ದೊಡ್ಡ ದೇವರೆಂದೇ ಖ್ಯಾತಿ ಪಡೆದ ಶ್ರೀ ವೆಂಕಟರಮಣ ದೇವಾಲಯಕ್ಕೆ ತೆರಳಿ ಅಲ್ಲಿ ಎಲ್ಲರೂ ಒಂದಾಗಿ ಪೂಜೆ ಸಲ್ಲಿಸಿ ಸರ್ವರ ಪ್ರೀತಿ ಬಾಂಧವ್ಯ ವೃದ್ಧಿಗೆ ಮತ್ತು ಒಳಿತಿಗೆ ಪ್ರಾರ್ಥಿಸಿ ಹೊಂಡೆಯಾಟ ಸಂಪನ್ನಗೊಳಿಸಲಾಯಿತು. ಸಂಜೆ ಶ್ರೀ ವೆಂಕಟರಮಣ ದೇವಾಲಯದ ರಥಬೀದಿಯಿಂದ ಆಕರ್ಷಕ ಶೋಭಾಯಾತ್ರೆ ನಡೆಯಿತು. ಅಂಕೋಲಾದ ಬೇರೆ ಬೇರೆ ಕಡೆ ನೆಲೆಸಿರುವ ಸಮಾಜ ಬಾಂಧವರು ತಮ್ಮ ತಮ್ಮ ಊರುಗಳ ಪರವಾಗಿ ಕೆಲ ಪ್ರದರ್ಶನಗಳನ್ನು ಪ್ರಾಯೋಜಿಸಿದ್ದು, ಅವುಗಳಲ್ಲಿ ಸುಪ್ರಾಸು ನೃತ್ಯ ರೂಪಕ, ಸಿದ್ಧಿ ಡಮಾಮಿ ನೃತ್ಯ, ದಕ್ಷಯಜ್ಞ, ಮಹಿಷಿ ಮಣಿಕಂಠ ಕಾಳಗ, ನರಸಿಂಹಾವತಾರ, ಬಾಲಶಂಕರಾಚಾರ್ಯರಿಗೆ ಮೂಕಾಂಬಿಕೆಯ ದರ್ಶನ ಮೊದಲಾದ ನೃತ್ಯ ರೂಪಕಗಳು, ಶ್ರೀ ಶಾರದಾ ಪೀಠದ ಸ್ತಬ್ಧ ರೂಪಕ, ವಿವಿಧ ಬಗೆಯ ವಾದ್ಯಮೇಳಗಳು ಗಮನ ಸೆಳೆದವು. ಇತ್ತೀಚೆಗೆ ಬಿಡುಗಡೆಯಾಗಿ ವಿಶ್ವ ದಾಖಲೆ ಬರೆಯುತ್ತಿರುವ ಕಾಂತಾರ ಚಲನಚಿತ್ರದಲ್ಲಿ ಹೆಸರಾಂತ ನಟ ರಿಷಬ್ ಶೆಟ್ಟಿ ಶಿವನಾಗಿ ಅಭಿನಯಿಸಿದ ಪ್ರತಿ ರೂಪದಂತೆ ಮಣ್ಣು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತಿತರ ಸಾಮಗ್ರಿ ಬಳಸಿ ನಿರ್ಮಿಸಲಾದ ದೊಡ್ಡ ಗಾತ್ರದ ಮೂರ್ತಿ ಆಕರ್ಷಣೆಯ ಕೇಂದ್ರ ಬಿಂದುವಾಗಿತ್ತು. ಜನ ಇದನ್ನು ನೋಡಲು ಮುಗಿಬಿದ್ದರು. ಸೆಲ್ಫಿ ಫೋಟೋ ತೆಗೆದುಕೊಂಡು ಸಂತಸ ಹಂಚಿಕೊಂಡರು. ಕೇಣಿ ಭಾಗದ ಕೋಮಾರಪಂಥ ಸಮಾಜದವರು ವಿಶೇಷ ಪ್ರದರ್ಶನ ಪ್ರಾಯೋಜಿಸಿದ್ದು, ಅವರ್ಸಾದ ದಿನೇಶ್ ಮೇತ್ರಿ ಅವರ ಕಲಾ ನೈಪುಣ್ಯತೆ ಉತ್ಸವದ ಮೆರುಗು ಹೆಚ್ಚಿಸಿತು. ಹೊಂಡೆಯಾಟ ಸಮಿತಿ ಮತ್ತು ಹೊಂಡೆ ಉತ್ಸವ ಸಮಿತಿಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ತಾಲೂಕಿನ ವಿವಿಧ ಭಾಗಗಳ ಕೋಮಾರಪಂಥ ಸಮಾಜದವರು ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಹೆಚ್ಚುವರಿ ಪೊಲೀಸ್ ವರಿಷ್ಠ ಕೃಷ್ಣಮೂರ್ತಿ ಎಂಎನ್, ಡಿವೈಎಸ್ಪಿ ಗಿರೀಶ್ ಅವರ ಉಪಸ್ಥಿತಿಯಲ್ಲಿ ಅಂಕೋಲಾ ಪೊಲೀಸ್ ನಿರೀಕ್ಷಕ ಚಂದ್ರಶೇಖರ್ ಮಠಪತಿ, ಉಪನಿರೀಕ್ಷಕರು ಮತ್ತು ಸಿಬ್ಬಂದಿಗಳು ಬಂದೋಬಸ್ತ್ ವ್ಯವಸ್ಥೆ ನಿರ್ವಹಿಸಿದರು. ಭಾರೀ ಗಾತ್ರದ ಸ್ವಾಗತ ಕಮಾನುಗಳು, ಪಟ್ಟಣದ ಪ್ರಮುಖ ಸ್ಥಳಗಳಲ್ಲಿ ರಾರಾಜಿಸುತ್ತಿರುವ ಕಟೌಟ್ಗಳು ಹಬ್ಬದ ಆಚರಣೆಗೆ ಕಳೆ ತಂದಿದಂತಿದೆ. ಮಳೆಯ ಆತಂಕ ದೂರವಾಗಿ ವಿವಿಧ ಸಮಾಜ ಬಾಂಧವರು ಸಹ ಉತ್ಸವದ ಸೊಬಗು ಸವಿದರು. ಅಖಿಲ ಕೋಮಾರಪಂಥ ಹೊಂಡೆಯಾಟ ಉತ್ಸವ ಸಮಿತಿಯ ಗೌರವಾಧ್ಯಕ್ಷ ಕನಸಿಗದ್ದೆ ವಿಜಯಕುಮಾರ್ ನಾಯ್ಕ್, ಅಧ್ಯಕ್ಷ ಕಾರ್ತಿಕ್ ಶಿವಾನಂದ ನಾಯ್ಕ್ ಲಕ್ಷ್ಮೇಶ್ವರ, ಕಾರ್ಯದರ್ಶಿ ಶ್ರೀನಿವಾಸ್ ನಾಯ್ಕ್ ಅಪ್ಪು ಹೊನ್ನೇಕೇರಿ ಮತ್ತು ಪದಾಧಿಕಾರಿಗಳು ಹಾಗೂ ಈ ವರ್ಷದ ಹೊಂಡೆ ಉತ್ಸವ ಸಮಿತಿ ಅಧ್ಯಕ್ಷ ರಾಮದಾಸ್ ಲಕ್ಷ್ಮಣ್ ನಾಯ್ಕ್ ಕುಂಟಕಣಿ ಮತ್ತು ಕಾರ್ಯದರ್ಶಿ ಅಶೋಕ್ ಜಟ್ಟಿ ನಾಯ್ಕ್ ಕನಸಿಗದ್ದೆ ಮತ್ತು ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಹಾಗೂ ಸಮಾಜ ಹಕ್ಕುದಾರರು, ಕೋಲಕಾರರು ಮತ್ತಿತರ ಪ್ರಮುಖರು ಹಾಗೂ ಸರ್ವ ಸಂಘಟನೆಗಳ ಮುಖ್ಯಸ್ಥರು, ಬೇರೆ ಬೇರೆ ಊರುಗಳ ಕೋಮಾರಪಂಥ ಸಮಾಜ ನಾಗರಿಕರು, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಸೇರಿದಂತೆ ಇತರೆ ಕೆಲ ಪ್ರಮುಖರು ಪಾಲ್ಗೊಂಡಿದ್ದರು. ಉತ್ಸವದ ಯಶಸ್ವಿಗೆ ಸಹಕರಿಸಿದ ಸಮಾಜದ ಗಣ್ಯರು, ಪ್ರಮುಖರು ಹಾಗೂ ಬಾಂಧವರಿಗೆ ಹಾಗೂ ಇತರರಿಗೆ ಸಮಿತಿಯ ಪರವಾಗಿ ಈ ವರ್ಷದ ಅಧ್ಯಕ್ಷ ರಾಮದಾಸ್ ನಾಯ್ಕ್ ಧನ್ಯತೆ ಸಮರ್ಪಿಸಿದರು. ವಿವಿಧ ವೇಷಭೂಷಣಗಳು, ರೂಪಕಗಳು, ಸ್ತಬ್ಧಚಿತ್ರಗಳು, ರೂಪಕಗಳು, ವಾದ್ಯಮೇಳ ಉತ್ಸವದ ಮೆರುಗು ಹೆಚ್ಚಿಸಿ ಸಾವಿರಾರು ಜನರ ಮನಸೂರೆಗೊಂಡಿತು.
Canara Plus News.